ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಸುದರ್ಶನ ಚಕ್ರ ವಿಷ್ಣುವಿನ ಕೈಗೆ ಬಂದಿದ್ದಾದರೂ ಹೇಗೆ? ಇದರ ಹಿಂದಿರುವ ಪೌರಾಣಿಕ ಕಥೆಯನ್ನು ಈಗ ತಿಳಿಯೋಣ. ಸ್ನೇಹಿತರೆ, ಈ ಸುದರ್ಶನ ಚಕ್ರದ ವಿಷ್ಣುವಿನ ಎಂಟನೇ ಅವತಾರವಾದ ಶ್ರೀಕೃಷ್ಣನೊಂದಿಗೆ ಬೇರ್ಪಡಿಸಲಾಗದಂತ ಸಂಬಂಧವನ್ನು ಹೊಂದಿದೆ. ಸ್ನೇಹಿತರೆ, ಸನಾತನ ಹಿಂದೂ ಧರ್ಮದಲ್ಲಿ ಎಲ್ಲ ದೇವರು ಮತ್ತು ದೇವತೆಗಳು ತಮ್ಮ ವಿಭಿನ್ನ ಆಯುಧಗಳನ್ನು ಹೊಂದಿದ್ದಾರೆ. ಈ ಆಯುಧಗಳನ್ನು ಅಧರ್ಮದ ನಾಶಕ್ಕೆ ಬಳಸುತ್ತಾರೆ ಎಂಬ ಅನೇಕ ಪೌರಾಣಿಕ ಕಥೆಗಳಲ್ಲಿ ಕೇಳಿದ್ದೇವೆ. ಸ್ನೇಹಿತರೆ, ಇನ್ನು ದೇವತೆಗಳ ಈ ಆಯುಧಗಳ ಹಿಂದೆ ಕೂಡ ಅನೇಕ ಕಥೆಗಳನ್ನು ಇರುವುದನ್ನು ನಾವು ಕೇಳಿದ್ದೇವೆ. ಅದರಲ್ಲೂ ವಿಷ್ಣುವಿನ ಸುದರ್ಶನ ಚಕ್ರದ ಬಗ್ಗೆ ಹೆಚ್ಚಿನ ಪೌರಾಣಿಕ ಕಥೆ ಇದೆ. ಈ ಸುದರ್ಶನ ಚಕ್ರ ವಿಷ್ಣುವಿನ ಎಂಟನೇ ಅವತಾರವಾದ ಶ್ರೀಕೃಷ್ಣನೊಂದಿಗೆ ಬೇರ್ಪಡಿಸಲಾಗದ ಸಂಬಂಧ ಹೊಂದಿದೆ. ವಿಷ್ಣುವಿಗೆ ಈ ಸುದರ್ಶನ ಚಕ್ರ ಎಲ್ಲಿಂದ ಬಂತು? ಸನಾತನ ಹಿಂದೂ ಪುರಾಣಗಳ ಪ್ರಕಾರ ಶ್ರೀಕೃಷ್ಣನು ಮಹಾಭಾರತದಲ್ಲಿ ಸುದರ್ಶನ ಚಕ್ರವನ್ನು ಯಾವಾಗ ಬಳಸಿದನು ಎಂಬ ಮಾಹಿತಿ ಕೂಡ ಇದೆ. ಸ್ನೇಹಿತರೆ, ಯಾರೆಲ್ಲ ಹೊಸಬ್ರು ನನ್ನ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ ಅನ್ನು ಒತ್ತಿ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಪ್ರೋತ್ಸಾಹಿಸಿ. ಸ್ನೇಹಿತರೆ, ಪುರಾಣಗಳ ಪ್ರಕಾರ ವಿಷ್ಣುವಿಗೆ ಈ ಸುದರ್ಶನ ಚಕ್ರ ನೀಡಿದ್ದು ಆತನ ಪ್ರಿಯ ಗೆಳೆಯ ಶಂಕರ. ಶಕ್ತಿಶಾಲಿಯಾದ ಸುದರ್ಶನ ಚಕ್ರವನ್ನು ನಿರ್ಮಿಸಿದ ಶಿವ ಇದನ್ನು ಲೋಕ ಕಲ್ಯಾಣಕ್ಕಾಗಿ ವಿಷ್ಣುವಿಗೆ ಹಸ್ತಾಂತರಿಸಿದನು. ಇದಕ್ಕೆ ಸಂಬಂಧಿಸಿದ ಕಥೆಯನ್ನು ಶಿವ ಮಹಾಪುರಾಣದಲ್ಲಿ ವಿವರಿಸಲಾಗಿದೆ. ಭೂಮಿಯ ಮೇಲೆ ರಾಕ್ಷಸರ ದಬ್ಬಾಳಿಕೆಯು ಬಹಳವಾಗಿ ಹೆಚ್ಚಿದಾಗ ಮತ್ತು ರಾಕ್ಷಸರು ಸ್ವರ್ಗಲೋಕವನ್ನು ತಲುಪಿದಾಗ ಎಲ್ಲ ದೇವತೆಗಳು ಭಯಭೀತರಾಗಿ ಮಹಾವಿಷ್ಣುವಿನ ಬಳಿಗೆ ಹೋಗಿ ರಾಕ್ಷಸರನ್ನು ಸೋಲಿಸಲು ದೈವಿಕ ಆಯುಧವನ್ನು ಹುಡುಕಿದರು. ಈ ದೈವಿಕ ಶಕ್ತಿಶಾಲಿ ಆಯುಧಕ್ಕಾಗಿ ಮಹಾವಿಷ್ಣುವು ಕೈಲಾಸಕ್ಕೆ ಹೋಗಿ ಶಿವನ ಕುರಿತು ಪೂಜಿಸಲು ಮುಂದಾದ. ಆಗ ಶಿವಪೂಜೆಯಲ್ಲಿ ಮಹಾವಿಷ್ಣುವು ಸಾವಿರ ಕಮಲದ ಹೂ ಅರ್ಪಿಸಿ ಶಿವನಾಮದಿಂದ ಭಕ್ತಿಯಿಂದ ಪೂಜಿಸುತ್ತಿದ್ದ. ಈ ವೇಳೆ ಶಿವ ಸಾವಿರದಲ್ಲಿ ಒಂದು ಕಮಲದ ಹೂವನ್ನು ಮರೆ ಮಾಡಿದನು. ಸ್ನೇಹಿತರೆ, ಪೂಜೆಯಲ್ಲಿ ತಲ್ಲೀನನಾಗಿದ್ದ ಮಹಾವಿಷ್ಣುವಿಗೆ ಒಂದು ಕಮಲದ ಹೂ ಕಣ್ಮರೆಯಾದ ವಿಷಯ ತಿಳಿಯಲಿಲ್ಲ. ಕಡೆಗೆ ಹೂವು ಸಿಗದ ಹಿನ್ನೆಲೆ ವಿಷ್ಣುವು ಮಹಾಶಿವನಿಗೆ ತನ್ನ ಕಣ್ಣನ್ನು ಅರ್ಪಿಸಿ ಸಾವಿರ ಮಂತ್ರಗಳ ಪೂಜೆ ಪೂರೈಸಿದನು. ಸ್ನೇಹಿತರೆ, ಈ ವೇಳೆ ಮಹಾವಿಷ್ಣುವಿನ ಭಕ್ತಿಗೆ ಮೆಚ್ಚಿದ ಶಿವ ತನಗೆ ಬೇಕಾದ ವರ ಕೇಳುವಂತೆ ಆಶೀರ್ವದಿಸಿದನು. ಆಗ ಶ್ರೀಹರಿಯು ರಾಕ್ಷಸರನ್ನು ಕೊಲ್ಲಲು ಶಿವನಿಂದ ಅಜೇಯ ಆಯುಧವನ್ನು ಕೇಳಿದನು. ಸಂತುಷ್ಟನಾದ ಶಿವ ತಾನೇ ತಯಾರಿಸಿದ ಸುದರ್ಶನ ಚಕ್ರವನ್ನು ಶ್ರೀಹರಿ ವಿಷ್ಣುವಿಗೆ ಅರ್ಪಿಸಿದನು. ಶ್ರೀಹರಿಯು ತನ್ನ ಎಲ್ಲ ಅವತಾರದಲ್ಲೂ ಅನೇಕ ಬಾರಿ ಈ ಸುದರ್ಶನ ಚಕ್ರವನ್ನು ದುಷ್ಟರ ಸಂಹಾರಕ್ಕಾಗಿ ಮಹಾವಿಷ್ಣುವು ಉಪಯೋಗಿಸಿದ್ದಾನೆ. ಸ್ನೇಹಿತರೆ, ವಿಷ್ಣುವಿನ ಪ್ರತಿ ಅವತಾರದಲ್ಲೂ ಜೊತೆಗಿದ್ದ ಈ ಸುದರ್ಶನ ಚಕ್ರವನ್ನು ಒಮ್ಮೆ ಶ್ರೀಹರಿಯು ಈ ಚಕ್ರವನ್ನು ತಾಯಿ ಪಾರ್ವತಿಗೆ ಕೊಟ್ಟನು. ತಾಯಿ ಪಾರ್ವತಿಯಿಂದ ಈ ಚಕ್ರವು ಅನೇಕ ದೇವತೆಗಳ ಮೂಲಕ ಪರಶುರಾಮನನ್ನು ತಲುಪಿತು. ಕಡೆಗೆ ಪರಶುರಾಮನಿಂದ ಈ ಚಕ್ರವು ಮರಳಿ ಶ್ರೀಕೃಷ್ಣನಿಗೆ ಬಂದಿತು. ಸ್ನೇಹಿತರೆ, ಕೃಷ್ಣನ ಕೈಯಲ್ಲಿ ಸದಾ ವೇಗವಾಗಿ ತಿರುಗುತ್ತಿದ್ದ ಈ ಸುದರ್ಶನ ಚಕ್ರ ಶಿಶುಪಾಲನ ವಧೆ ಮಾಡಿತು. ಮಿಂಚಿನ ವೇಗದಲ್ಲಿ ಶ್ರೀಕೃಷ್ಣನ ಕೈಯಲ್ಲಿ ಈ ಚಕ್ರ ತಿರುಗುತ್ತಿದ್ದ ಪರಿಣಾಮ ಶ್ರೀಕೃಷ್ಣನ ತೋರು ಬೆರಳಿಗೂ ಒಮ್ಮೆ ಗಾಯವಾಗಿತ್ತಂತೆ. ಈ ವೇಳೆ ಕೃಷ್ಣನ ಪ್ರೀತಿಯ ತಂಗಿ ಅಣ್ಣನ ಬೆರಳಿನಿಂದ ರಕ್ತ ಒಸರುವುದನ್ನು ಕಂಡು ತನ್ನ ಸೀರೆ ಸೆರಗು ಹರಿದು ಆರೈಕೆ ಮಾಡಿದಳು ಎನ್ನುತ್ತದೆ ಪುರಾಣ. ನೋಡಿದ್ರಲ್ಲ ಸ್ನೇಹಿತರೆ, ಮಹಾವಿಷ್ಣುವಿನ ಕೈಗೆ ಸುದರ್ಶನ ಚಕ್ರ ಎಲ್ಲಿಂದ ಬಂತು ಎನ್ನುವುದನ್ನು ಈ ಸಂಚಿಕೆಯಲ್ಲಿ ತಿಳಿದುಕೊಂಡ್ರಿ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ಲೈಕಾನ್ ಅನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.